Kannada ಕೊರಳು ಪುಸ್ತಕ ಓದೋಣ ಬನ್ನಿ. ಮಲೆನಾಡಿನ ರೋಚಕ ಕಥೆಗಳು ಭಾಗ ಒಂದರ ಮೂರನೇ ಕಂತು. ಮೀನು ಬ್ಯಾರಿಯ ಹೋರಿ ವ್ಯಾಪಾರ. ಇದರ ಅರ್ಧವನ್ನು ನಿನ್ನೆ ಓದಿ ಹೇಳಿದ್ದೇನೆ. ಈಗ ಉಳಿದ ಭಾಗವನ್ನು ಓದೋಣ ಬನ್ನಿ. ನಿನ್ನೆಯ ಕಂತಿನಲ್ಲಿ ಹೋರಿ ಮನೆಗೆ ಬಂದದ್ದಾಗಿತ್ತು. ಇಂದು ಮುಂದುವರಿದ ಭಾಗ. ಎರಡು ದಿನ ಕಳೆದ ಮೇಲೆ ಮಂಜ ಅಮ್ಮನ ಹತ್ತಿರ ಒಂದು ಒಳ್ಳೆಯ ದಿನ ನೋಡಿಸಿ ಅದರ ಹಣೆಗೆ ಕುಂಕುಮ ಹಚ್ಚಿ ಒಂಟಿಯಾಗಿದ್ದ ಮತ್ತೊಂದು ಎತ್ತಿಗೆ ಜೊತೆ ಮಾಡಿ ಗೋಜನೊಡನೆ ಆರಂಭಕ್ಕೆ ಹೊರಟ. ಇನ್ನೂ ತಿದ್ದದೆ ಇರುವುದರಿಂದ ಹೋರಿ ಏನಾದರೂ ಗಲಾಟೆ ಮಾಡಿದರೆ ಎಂಬ ಅನುಮಾನದಿಂದ ನಾನು ಅವರ ಜೊತೆಗೆ ಹೊರಟೆ. ನನ್ನ ಅನುಮಾನವೂ ನಿಜ ಎಂಬಂತೆ ಹೋರಿ ಗದ್ದೆಯಲ್ಲಿ ತಕರಾರು ತೆಗೆಯತೊಡಗಿತು. ಮೊದಲಿಗೆ ಅದು ಹೆಗಲಿಗೆ ನೊಗ ಇಡಿಸಿಕೊಳ್ಳಲೇ ಬಿಡಲಿಲ್ಲ. ಇಟ್ಟ ತಕ್ಷಣ ಅದನ್ನು ಹೆಗಲಿನಿಂದ ಜಾರಿಸತೊಡಗಿತು. ಹೇಗೋ ಕಷ್ಟಪಟ್ಟು ಒದ್ದಾಡಿ ನೊಗ ಇಟ್ಟು ಹೇಯ್ ಎನ್ನುವುದರೊಳಗೆ ಹೇಗಾದರೂ ಮಾಡಿ ನೊಗ ಜಾರಿಸಿ ತಿರುಗಿ ನಿಲ್ಲುತ್ತಿತ್ತು. ಕೊನೆಗೆ ಅದು ಹಾಗೆ ನಿಲ್ಲಲು ಬಿಡದೆ ನಾನು ಒಂದು ಉದ್ದವಾದ ಕೋಲನ್ನು ಹಿಡಿದುಕೊಂಡು ಅಡ್ಡ ನಿಂತೆ. ಮಂಜ ಮತ್ತೊಮ್ಮೆ ನೇಗಿಲು ಹಿಡಿದು ಹೇಯ್ ಎಂದ. ಅಷ್ಟರೊಳಗೆ ಹೋರಿ ನೇಗಿಲನ್ನು ಜೊತೆಗಾರನನ್ನು ಎಳೆದುಕೊಂಡು ನಾಗಾಲೋಟದಿಂದ ಓಡತೊಡಗಿತು. ಅದು ಓಡದಂತೆ ಮಂಜ ನೇಗಿಲನ್ನು ಒತ್ತಿ ಹಿಡಿದ. ಆದರೆ ಬಲಿಷ್ಠವಾಗಿದ್ದ ಹೋರಿ ಮಂಜ ಒತ್ತಿ ಹಿಡಿದರೂ ಕೇಳದೆ ಎಳೆದಿದ್ದರಿಂದ ನೇಗಿಲೇ ಮುರಿದು ಅರ್ಧ ಮಂಜನ ಕೈಯಲ್ಲಿ ಉಳಿಯಿತು. ಅಂದಿನ ಆರಂಭ ಅಲ್ಲಿಗೆ ಅಂತ್ಯವಾಯಿತು. ಮರುದಿನವೂ ಅದೇ ಕತೆ. ನಿಂಗೆ ಸರಿಯಾಗಿ ಹಿಡಿಯೋದಿಕ್ಕೆ ಗೊತ್ತಿಲ್ಲ ಎಂದು ತಾನೇ ನೇಗಿಲು ಹಿಡಿತ ಗೋಜನ ಕೈಯಿಂದ ನೇಗಿಲಿನ ಹಿಡಿತ ತಪ್ಪಿ ಹೋರಿಯ ಕಾಲಿಗೆ ತಟಪಟ ಬಡಿದಾಗ ಅದು ಇದ್ದುದಕ್ಕೂ ಗಾಬರಿಯಾಗಿ ಓಡಿ ತಾನು ಕಾಲಿಗೆ ಗಾಯ ಮಾಡಿಕೊಂಡಿದ್ದು ಅಲ್ಲದೆ ಮತ್ತೊಂದು ಎತ್ತಿನ ಕಾಲಿಗೂ ಗಾಯ ಮಾಡಿ ಕೊನೆಗೂ ನೇಗಿಲನ್ನು ಏರಿಗೆಳೆದು ಮುರಿದು ಹಾಕಿತು. ಇದಕ್ಕೆ ಮೂಗುದಾರ ಹಾಕದಿದ್ದರೆ ತಿದ್ದೋದಕ್ಕೆ ಸಾಧ್ಯ ಇಲ್ಲ ಎಂದು ಬೆವರೊರೆಸಿಕೊಂಡ ಅನುಭವಸ್ಥನು ಗೋಜ. ನನಗೂ ಸರಿ ಎನ್ನಿಸಿ ಅಂದೇ ಹೋರಿಯ ಜೊತೆಗೆ ಅವನನ್ನು ಮಂಜನನ್ನು ಪೇಟೆಯ ಪಶುವೈದ್ಯ ಆಸ್ಪತ್ರೆಗೆ ಕಳಿಸಿ ಹೋರಿಗೆ ಮೂಗುದಾರ ಹಾಕಿಸಿದೆ. ಮುಂದಿನ ವಾರವಿಡೀ ಕಾಫಿ ತೋಟಕ್ಕೆ ಸ್ಪ್ರೇ ಮಾಡಿಸುವ ಗಡಿಬಿಡಿಯಿದ್ದುದರಿಂದ ಮತ್ತು ಮೂಗುದಾರದ ಗಾಯ ಕಾಲಿಗಾದ ಗಾಯ ಒಣಗಬೇಕಿದ್ದುದರಿಂದ ಹೋರಿಯ ಕಡೆ ಗಮನ ಹರಿಸಲಾಗಲಿಲ್ಲ. ಸ್ಪ್ರೇ ಮುಗಿದ ಮೇಲೆ ಮತ್ತೆ ಮೂಗುದಾರ ಹಾಕಿದ ಹೋರಿಯೊಡನೆ ಆರಂಭಕ್ಕೆ ಹೊರಟೆವು. ಈ ಸಲ ನನ್ನ ಮಗಂದು ಹೇಗೆ ಓಡುತ್ತೆ ನೋಡಿಯೇ ಬಿಡ್ತೀನಿ ಎಂದು ಪೌರುಷದಿಂದಲೇ ನುಡಿದಿದ್ದ ಮಂಜ ಅದೇ ಹುಮ್ಮಸ್ಸಿನಲ್ಲೇ ಹೋರಿಯ ಹೆಗಲಿಗೆ ನೊಗ ಏರಿಸಿದ. ಹೋರಿ ಮಾಮೂಲಿನಂತೆ ನೊಗ ಜಾರಿಸಿ ಓಡತೊಡಗಿತು. ಮಂಜ ಮೂಗುದಾರ ಜಗ್ಗಿದಾಗ ಹೋರಿ ತಿರುಗಿ ನಿಂತಿತು. ಪುನಃ ಅದನ್ನು ಸರಿಪಡಿಸಿ ಅದು ತಿರುಗಿ ನಿಲ್ಲದಂತೆ ನಾನು ಕೋಲಿನ ಸಮೇತ ಅಡ್ಡ ನಿಂತೆ. ಇದು ಯಾವ ಗ್ರಾಚಾರ ಎನಿಸಿರಬೇಕು ಹೋರಿಗೆ. ಹೊಸ ಉಪಾಯ ಹುಡುಕಿ ಮಲಗಿಬಿಟ್ಟಿತು. ಮಂಜ ಕೋಲು ತೆಗೆದುಕೊಂಡು ಸರಿಯಾಗಿ ನಾಲ್ಕು ಬಾರಿಸಿದ. ಹೋರಿ ಮಲಗಿದಲ್ಲಿಂದಲೇ ನಾಲಗೆ ಹೊರ ಹಾಕಿ ತಲೆಯನ್ನು ನೆಲಕ್ಕಾನಿಸಿಬಿಟ್ಟಿತು. ಎರಡೆರಡು ಕೋಲು ಮುರಿದರೂ ಅದು ಜಪ್ಪಯ್ಯ ಎನ್ನಲಿಲ್ಲ. ಕೊನೆಗೆ ಮಂಜ ನೇಗಿಲನ್ನು ಗೋಜನ ಕೈಗೆ ಕೊಟ್ಟು ಅದು ಮಲಗಿದಲ್ಲಿಂದ ಏಳಲಿ ಎಂದು ಉಸಿರು ಕಟ್ಟುವಂತೆ ಅದರ ಮೂಗು ಬಾಯಿಯನ್ನು ಒತ್ತಿ ಹಿಡಿದ. ದಡಕ್ಕನೆ ಎದ್ದ ಹೋರಿ ಯಾವುದಕ್ಕೂ ಅವಕಾಶ ಕೊಡದೆ ಹುಚ್ಚು ಹಿಡಿದಂತೆ ಓಡತೊಡಗಿತು. ಗಾಬರಿಗೊಂಡ ಗೋಜನ ಕೈಯಿಂದ ನೇಗಿಲಿನ ಹಿಡಿತ ತಪ್ಪಿ ಏರಿಗೆ ಸಿಕ್ಕಿ ಮುರಿದು ಹೋಯಿತು. ಮರುದಿನವೂ ಅದರ ಪುನರಾವರ್ತನೆಯಾಗಿ ಮತ್ತೊಂದು ನೇಗಿಲು ಹೋರಿಗೆ ಆಹುತಿಯಾಯಿತು. ಅಂದು ಅದು ಓಡಿದ ರಭಸಕ್ಕೆ ನೇಗಿಲು ಎರಡು ತುಂಡಾಗಿ ಅದರ ಹಿಡಿ ಮಾತ್ರ ಮಂಜನ ಕೈಯಲ್ಲಿ ಉಳಿಯಿತು. ಹೀಗೆ ಸತತವಾಗಿ ಒಂದು ವಾರ ಪ್ರಯತ್ನಿಸಿದರೂ ಒಂದು ಸಾಲು ಕೂಡ ಉಳುಮೆ ಮಾಡಲು ಸಾಧ್ಯವಾಗಲಿಲ್ಲ. ಬದಲಿಗೆ ನೇಗಿಲು ರಿಪೇರಿ ಮಾಡಿಸಿ ಮಾಡಿಸಿ ಸುಸ್ತಾಗಿ ಬಿಟ್ಟೆ. ಕೊನೆಗೆ ಗೋಜನ ಸಲಹೆಯಂತೆ ಮುಂದೆ ಮತ್ತೊಂದು ಜೊತೆ ಎತ್ತೆ ಎತ್ತುಗಳಿದ್ದರೆ ಅವುಗಳ ಹಿಂದೆಯಾದರೂ ಹೋಗಲಿ ಎಂದು ನೊಗ ನೇಗಿಲು ಸಮೇತ ಬೇರೆಯವರ ಗದ್ದೆಗೆ ಹೊಡೆದು ಕಳುಹಿಸಿದೆ. ಅಲ್ಲೂ ಎಲ್ಲ ಕಡೆ ದಾಂಧಲ ಮಾಡಿದ ಹೋರಿ ಮುಂದಿದ್ದವರ ಮೇಲೆಲ್ಲ ಹಾರಿ ಅವರ ಮೈ ಕೈಗೆಲ್ಲ ಗಾಯ ಮಾಡಿ ದಿಗ್ವಿಜಯ ಮಾಡಿ ಬಂದವರಂತೆ ತಿರುಗಿ ಬಂತು. ಹೊಡೆದಂತೆ ಹೋಗದಿದ್ದರೆ ಹೋದಂತೆ ಹೊಡೆಯಬೇಕು ಎಂಬ ಗಾದೆಯನ್ನು ಸತ್ಯ ಮಾಡಿದ ಹೋರಿ ಬೇಕೆಂದು ಒಮ್ಮೆಯೂ ಯಾರಿಗೂ ಹಾಯದೆ ಒಂದು ಸಲವೂ ಒದೆಯದೆ ತಾನು ಮಾತ್ರ ತಿದ್ದಿಕೊಳ್ಳದೆ ನಮ್ಮನ್ನೇ ಅದರ ದಾರಿಗೆ ತಿದ್ದಿಬಿಟ್ಟಿತು. ನನ್ನ ಕೈಗಂಟು ಕಾಲುಗಂಟಿಗೆಲ್ಲ ಅದರ ಕೊಂಬು, ನೊಗ, ನೇಗಿಲು ಎಲ್ಲ ತಗುಲಿ ಆದ ನೋವು ಒಂದು ವಾರದವರೆಗೂ ಇತ್ತು. ಕೊನೆಗೆ ಮಂಜ ಗೋಜ ಇಬ್ಬರೂ ಹತಾಶರಾಗಿ ಇದನ್ನು ಮಾರಿ ಬೇರೆ ಎತ್ತನ್ನು ತರೋದೇ ಒಳ್ಳೆಯದು ಎಂದು ಸಲಹೆ ಕೊಟ್ಟರು. ಬೇರೆ ದಾರಿ ಕಾಣದೆ ನಾನು ಒಪ್ಪಬೇಕಾಯಿತು. ಬೇಸರವಾಗಿ ಅಲ್ಲೇ ಪಕ್ಕದಲ್ಲಿದ್ದ ಕೆರೆಯ ದಂಡೆಯ ಮೇಲೆ ಕುಳಿತೆ. ಬರೀ ಮಳೆಯನ್ನೇ ನಂಬಿ ಕುಳಿತರೆ ಕಾಫಿ ಫಸಲು ದಕ್ಕುವುದಿಲ್ಲವೆಂದು ನಾನೇ ತೆಗೆಸಿದ ಕೆರೆ ಅದು. ಅದರ ಪಕ್ಕದಲ್ಲೇ ಶೆಡ್ಡು ಕಟ್ಟಿಸಿ ಪಂಪ್ ಸೆಟ್ ಹಾಕಿಸಿದ್ದೆ. ಕೆರೆ ನೋಡಿದವರೆಲ್ಲ ಇದರಲ್ಲಿ ಮೀನು ಸಾಕಿ ಎಂದು ಸಲಹೆ ಮಾಡತೊಡಗಿದ್ದರು. ನನಗೂ ಮೀನು ಸಾಕುವ ಯೋಚನೆ ಬಂದು ಒಮ್ಮೆ ಹಾಸನಕ್ಕೆ ಹೋದಾಗ ಅಲ್ಲಿನ ಮೀನುಗಾರಿಕೆ ಇಲಾ ಇಲಾಖೆಯನ್ನು ಸಂಪರ್ಕಿಸಿದ್ದೆ. ಕೂಡಲೇ ಒಳ್ಳೆಯ ಮುತುವರ್ಜಿ ಪ್ರತಿಕ್ರಿಯಿಸಿದ ಅವರು ಕೆರೆಯ ಆಳ ಅಗಲ ಎಲ್ಲ ವಿಚಾರಿಸಿ ಅದಕ್ಕೆ ಯಾವ ಜಾತಿಯ ಮೀನು ಸೂಕ್ತವೆಂಬುದನ್ನು ತಿಳಿಸಿ ಅದನ್ನು ಸಾಕುವ ಕ್ರಮ, ಅದಕ್ಕೆ ಆಹಾರ ನೀಡುವ ಕ್ರಮ ಎಲ್ಲವನ್ನು ವಿವರಿಸಿ ಅಂದೇ ಎರಡು ಸಾವಿರ ಮೀನಿನ ಮರಿಗಳನ್ನು ಪ್ಲಾಸ್ಟಿಕ್ ಕವರಿನಲ್ಲಿ ನೀರಿನ ಸಮೇತ ಹಾಕಿಕೊಟ್ಟು ಹೋದ ತಕ್ಷಣ ಕೆರೆಗೆ ಬಿಟ್ಟು ಬಿಡಿ ಎಂದು ಸಲಹೆ ಮಾಡಿ ಕಳಿಸಿದ್ದರು.
ಅವರ ಸಲಹೆಯಂತೆಯೇ ಮೀನು ಸಾಕಿದ್ದೆ. ನೋಡ ನೋಡುತ್ತಿದ್ದಂತೆ ಮೀನಿನ ಮರಿಗಳು ಬೆಳೆದು ಕೆರೆಯೊಳಗೆ ಗುಂಪು ಗುಂಪಾಗಿ ಆಟವಾಡತೊಡಗಿದ್ದವು. ಒಂದೂವರೆ ವರ್ಷ ಕಳೆಯುವುದರೊಳಗೆ ಮೀನುಗಳು ದೊಡ್ಡವಾಗಿ ಬಿಟ್ಟಿದ್ದವು. ಸಂಜೆ ಕೆರೆ ದಂಡೆಯಲ್ಲಿ ಕುಳಿತು ಅವುಗಳ ಚಿನ್ನಾಟ ನೋಡುತ್ತಾ ಮೈ ಮರೆಯುತ್ತಿದ್ದೆ. ಆದರೆ ಇತ್ತೀಚೆಗೆ ಅದರಲ್ಲಿ ಮೀನಿನ ಸಂಖ್ಯೆ ಕಡಿಮೆಯಾಗುತ್ತಿದೆಯೇನೋ ಎಂಬ ಅನುಮಾನ ಕಾಡತೊಡಗಿತ್ತು. ಕರಿಯ, ಕೆರೆಯಲ್ಲಿ ಮೀನುಗಳು ಕಮ್ಮಿಯಾದ ಹಾಗೆ ಕಾಣಿಸ್ತಾ ಇಲ್ವೇನೋ ಎಂದು ಒಬ್ಬ ಆಳನ್ನು ಕೇಳಿದ್ದೆ. ದೊಡ್ಡದಾದ ಮೇಲೆ ಮೀನುಗಳೆಲ್ಲ ಆ ತಳ ಸೇರ್ತವೆ, ಮೇಲಿಂದ ನೋಡಿದರೆ ಕಾಣೋದಿಲ್ಲ, ಹೆಚ್ಚಿಗೆ ಮೇಲಕ್ಕೂ ಬರೋದಿಲ್ಲ ಎಂದಿದ್ದ ಕರಿಯ. ಮೀನುಗಳ ಬಗ್ಗೆ ತಿಳಿಯದ ನಾನು ಇರಬಹುದು ಎಂದು ಸುಮ್ಮನಾಗಿದ್ದೆ. ಒಂದೆರಡು ದಿನಗಳಲ್ಲೇ ಮತ್ತೊಂದು ಸಾಮಾನ್ಯವಾದ ಎತ್ತನ್ನು ತಂದು ಅರ್ಧದಲ್ಲಿ ನಿಲ್ಲಿಸಿದ್ದ ಆರಂಭವನ್ನು ಮುಂದುವರಿಸಿದೆ. ಊರೆಲ್ಲ ಪ್ರಸಿದ್ಧಿಯಾದ ಈ ಹೋರಿಯನ್ನು ಯಾರಿಗಾದರೂ ಕಮ್ಮಿ ಕ್ರಯಕ್ಕಾದರೂ ಕೊಟ್ಟು ಬಿಡುವುದು ಎಂದು ತೀರ್ಮಾನಿಸಿದೆ. ಅದೇ ಸಮಯದಲ್ಲಿ ಪೇಟೆಯಿಂದ ಮೊಮ್ಮದು ಬ್ಯಾರಿಯ ಆಗಮನವಾಯಿತು. ನನಗೆ ಅವನ ಪರಿಚಯ ಇರಲಿಲ್ಲ. ಅವನೇ ಪರಿಚಯ ಮಾಡಿಕೊಂಡ. ಕೆರೆಯಲ್ಲಿ ಬೆಳೆಸಿದ ಮೀನಿನ ವಾಸನೆ ಹಿಡಿದು ಬಂದಿದ್ದ. ಎಷ್ಟು ಮೀನು ಬಿಟ್ಟಿದ್ದು, ಯಾವ ಜಾತಿ ಮೀನು ಎಂದೆಲ್ಲ ವಿಚಾರಿಸಿ ಎಂಟು ಸಾವಿರಕ್ಕೆ ಹುಂಡಿ ಕೊಡ್ತೀರಾ, ಕೊಟ್ಟರೆ ಈಗಲೇ ತೆಗೆದುಕೊಂಡು ಬಿಡ್ತೇನೆ, ನೆಟ್ ಕ್ಯಾಶ್ ಎಂದ. ನನಗೆ ಮೀನು ಸಾಕುವ ಯೋಚನೆ ಇತ್ತಷ್ಟೇ ಹೊರತು ಅದನ್ನು ಮಾರಿ ಅದರಿಂದ ಲಾಭ ಪಡೆಯುವ ಯೋಚನೆ ಇರಲಿಲ್ಲ. ಅಲ್ಲದೆ ನನಗೆ ಅದರ ಬೆಲೆಯೂ ತಿಳಿದಿರಲಿಲ್ಲ. ಆದ್ದರಿಂದ ಈಗ ಕೊಡುವ ಯೋಚನೆ ಇಲ್ಲಪ್ಪ ಎಂದೆ. ಬ್ಯಾರಿ ಹಠ ಹಿಡಿದ. ಎಷ್ಟು ಹೇಳಿದರೂ ಅವನಲ್ಲಿಂದ ಕದಲದಾದಾಗ ಇಪ್ಪತ್ತೈದು ಸಾವಿರ ಕೊಟ್ಟರೆ ಕೊಡ್ತೇನೆ, ಇಲ್ಲದಿದ್ದರೆ ಬೇಡ ಎಂದು ಅಷ್ಟಕ್ಕೆ ಒಪ್ಪುವುದಿಲ್ಲವೆಂದು ಭಾವಿಸಿ ಅವನನ್ನು ಸಾಗ ಹಾಕಲು ಹೇಳಿದೆ. ಇನ್ನೊಂದು ಸಲ ನೋಡಿ ಬರ್ತೀನಿ ಎಂದ ಬ್ಯಾರಿ ಬಹಳ ಹೊತ್ತು ಕೆರೆ ದಂಡೆ ಸುತ್ತಿ ಮನೆಗೆ ಬಂದ. ಸ್ವಾಮಿ, ಅದರಲ್ಲಿ ನೀವು ಹಾಕಿದಷ್ಟು ಮೀನುಗಳು ಇಲ್ಲವೇ ಇಲ್ಲ, ಎಲ್ಲ ನಿಮ್ಮ ಕೆಲಸದವರು ತಿಂದು ಹಾಕಿದ್ದಾರೆ, ಈಗ ಅದರಲ್ಲಿ ಅರ್ಧ ಕೂಡ ಇರಲಿಕ್ಕಿಲ್ಲ, ಆದ್ದರಿಂದ ಕೆ ಜಿ ಲೆಕ್ಕದಲ್ಲಿ ಕೊಟ್ಟರೆ ತೆಗೆದುಕೊಳ್ತೀನಿ ಎಂದ. ನನಗೆ ಸಿಟ್ಟೇ ಬಂತು. ನಿನಗೆ ಸುಲಭದಲ್ಲಿ ಮೀನು ಸಿಗಬೇಕಾಗಿದೆ, ಅದಕ್ಕಾಗಿ ನಮ್ಮ ಕೆಲಸದವರ ಮೇಲೆ ಗೂಬೆ ಕೂರಿಸ್ತಾ ಇದ್ದೀಯಾ. ನನ್ನ ಕೆಲಸದವರು ತಿಂದಿದ್ದಾರೋ ಇಲ್ವೋ ಅಂತ ನಿಂಗೇನು ಗೊತ್ತು? ಹಾಗೆಲ್ಲ ಸುಮ್ಮ ಸುಮ್ಮನೆ ಇನ್ನೊಬ್ಬರ ಮೇಲೆ ತಪ್ಪು ಹೊರಿಸಬಾರದು, ನಮ್ಮ ಕೆಲಸದವರು ಅಂಥವರಲ್ಲ ಎಂದೆ. ಬ್ಯಾರಿ ವ್ಯಂಗ್ಯ ನಗು ನಕ್ಕು, ಬೇಕಾದರೆ ಆಣೆ ಮಾಡಿ ಹೇಳ್ತೀನಿ, ನಿಮ್ಮ ಕೆಲಸದವರೇ ತಿಂದಿದ್ದು, ಬನ್ನಿ ಬೇಕಾದರೆ ಸಾಬೀತು ಮಾಡಿ ತೋರಿಸ್ತೀನಿ ಎಂದು ನನ್ನನ್ನು ಬಲವಂತವಾಗಿ ಕೆರೆ ದಂಡೆಗೆ ಕರೆದುಕೊಂಡು ಹೋದ. ಅಲ್ಲಿ ಕೆರೆ ದಂಡೆಯ ಮೇಲೆ ಅಲ್ಲಲ್ಲಿ ಕೋಲು ಹುಗಿದ ಗುರುತುಗಳನ್ನು ತೋರಿಸಿ, ನೋಡಿ ಇಲ್ಲಿ ಪ್ರತಿದಿನ ಗಾಳ ಹಾಕಿ ಮೀನು ಹಿಡಿದಿದ್ದಾರೆ, ನಿಮ್ಮ ಕೆಲಸದವರಲ್ಲದೆ ಮನೆಯಿಂದ ನೋಡುವಷ್ಟು ಹತ್ತಿರ ಇರುವ ಈ ಕೆರೆಯಿಂದ ಮೀನು ಹಿಡಿಯುವುದು ಯಾರಿಂದ ಸಾಧ್ಯ? ನೀವು ಸಾಧು, ನಿಮಗೆ ಗೊತ್ತಾಗಿಲ್ಲ ಅಷ್ಟೇ ಎಂದು ಬ್ಯಾರಿ ಪರೋಕ್ಷವಾಗಿ ನನ್ನನ್ನು ಪೆದ್ದ ಎನ್ನಲು ಧೈರ್ಯ ಸಾರದೆ.
ಈಗ ನನಗೂ ಅನುಮಾನ ಕಾಡಲು ಶುರುವಾಯಿತು. ಬ್ಯಾರಿ ಹೇಳುವುದರಲ್ಲಿಯೂ ಸತ್ಯಾಂಶವಿರಬೇಕು ಎನಿಸತೊಡಗಿತು. ನಾನು ಕೆಲಸ ಬಿಟ್ಟ ಮೇಲೆ ಆಟದ ಗೀಳು ಹತ್ತಿಸಿಕೊಂಡು ಮನೆಯಲ್ಲಿರುತ್ತಿರಲಿಲ್ಲ. ನಂತರ ಕೆಲವರು ಕತ್ತಲಾಗುವವರೆಗೂ ಕೆರೆ ಹತ್ತಿರವೇ ಬಟ್ಟೆ ಒಗೆಯುವುದು ಅದು ಇದು ಎಂದು ತಡವಾಗಿ ಹೋಗುತ್ತಿದ್ದುದು ನೆನಪಾಗಿ ಯಾವುದಕ್ಕೂ ಮುಂದಿನ ವಾರ ಬಾ ಎಂದು ಹೇಳಿ ಬ್ಯಾರಿಯನ್ನು ಕಳಿಸಿಬಿಟ್ಟೆ. ಮೀನು ಕದಿಯುವವರ ಮೇಲೆ ಒಂದು ಕಣ್ಣಿಡಬೇಕೆಂದು ತೀರ್ಮಾನಿಸಿದೆ. ಹೊಸ ಜಾಗವಾದ್ದರಿಂದ ಎಲ್ಲಿ ತಾನು ಹುಟ್ಟಿ ಬೆಳೆದ ಊರಿಗೆ ಓಡಿ ಹೋಗಿ ಬಿಡುವುದೋ ಎಂಬ ಭಯದಿಂದ ಅಭ್ಯಾಸವಾಗುವವರೆಗೆ ಇರಲಿ ಎಂದು ಹೋರಿಯನ್ನು ಒಂದು ಉದ್ದವಾದ ಹಗ್ಗ ಹಾಕಿ ಮೇಯಲು ಕಟ್ಟುತ್ತಿದ್ದೆ. ಸ್ವಲ್ಪ ದಿನಗಳಾದ ಮೇಲೆ ಹೋರಿ ಬೇರೇನೂ ತಂಟೆ ಮಾಡದೆ ಸುಮ್ಮನೆ ಇರುವುದನ್ನು ನೋಡಿ ಅದು ಇನ್ನು ಓಡಿ ಹೋಗದು ಎಂಬ ಧೈರ್ಯ ಬಂದ ಮೇಲೆ ಅದನ್ನು ಹಗ್ಗ ಸಮೇತ ಮೇಯಲು ಬಿಡತೊಡಗಿದೆ. ಆಗಾಗ ಮಳೆ ಮತ್ತು ಬಿಸಿಲಿನಾಟ ನಡೆಯುತ್ತಾ ಇತ್ತು. ಬೇಸಿಗೆಯ ಧಗೆ ಕಳೆದು ಎಲ್ಲೆಡೆಯೂ ಹಿತವಾದ ತಂಪಾದ ವಾತಾವರಣವಿತ್ತು. ಹೆಣ್ಣಾಡುಗಳೆಲ್ಲ ಬೆತ್ತದ ಕುಕ್ಕೆಗಳಲ್ಲಿ ಹಟ್ಟಿ ಗೊಬ್ಬರ ತುಂಬಿ ಅದನ್ನು ಗದ್ದೆಗೆ ಹೊತ್ತು ಹಾಕುತ್ತಿದ್ದರು. ಮಂಜ ಮತ್ತು ಗೋಜ ಗದ್ದೆಯ ಬದಿಯಲ್ಲಿರುವ ಕಾಲುವೆಯನ್ನು ಸೋಸುತ್ತಿದ್ದರು. ಗದ್ದೆಯ ಕೆಳಭಾಗದಲ್ಲಿ ಒಂದು ಸಣ್ಣ ಕೇದಗೆ ಬನ. ಚೆನ್ನಾಗಿ ಮಳೆಯಾದುದರಿಂದ ಅಲ್ಲಲ್ಲಿ ಹುಲ್ಲು ಚಿಗುರಿ ಚೆನ್ನಾಗಿ ಹಸಿರಾಗಿತ್ತು. ಹೋರಿ ಅದರೊಳಗೆಲ್ಲ ನುಗ್ಗಿ ಖುಷಿಯಿಂದ ಹಸಿರು ಮೇಯುತ್ತಿತ್ತು. ಗಂಟೆ ನಾಲ್ಕಾಗುತ್ತಾ ಬಂದು ಸೂರ್ಯ ಪಶ್ಚಿಮ ದಿಕ್ಕಿನಲ್ಲಿ ಕೆಳಗಿಳಿಯತೊಡಗಿದ. ಕೆಲಸದವರಿಗೆ ಕೆಲಸ ಮುಗಿಸಿ ಮನೆಗೆ ಹೋಗಲು ಸೂಚಿಸಿ ಮಂಜನ ಹತ್ತಿರ, ಮಂಜ, ಹೋರಿಯನ್ನು ಹೊಡ್ಕೊಂಡು ಬಂದು ಹಟ್ಟಿಯಲ್ಲಿ ಕಟ್ಟಿಬಿಡು ಎಂದು ಹೇಳಿ ಮನೆ ಕಡೆಗೆ ಹೊರಟೆ. ಹೋರಿ ಕತೆ ಇನ್ನೂ ಇದೆ, ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ. ಪುಸ್ತಕ ಓದೋಣ ಬನ್ನಿ. ನನ್ನ ಹೊಸ ಸರಣಿ ಮಲೆನಾಡಿನ ರೋಚಕ ಕತೆಗಳು ಪುಸ್ತಕವನ್ನು ಆಯ್ದುಕೊಂಡಿದ್ದೇನೆ. ನೋಡಿ, ಕೇಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.